saalumarada thimmakka ಅಂತ ಅಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತು. ವೃಕ್ಷ ಮಾತೆ saalumarada thimmakka ಇನ್ನಿಲ್ಲ, ವಿಧಿವಶರಾಗಿದ್ದಾರೆ. saalumarada thimmakka ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ವೃಕ್ಷ ಮಾತೆ ಸಾಲು ಸಾಲು ಮರಗಳನ್ನ ನೆಟ್ಟು ವೃಕ್ಷ ಮಾತೆಯಾಗಿದ್ರು, ಎಷ್ಟೋ ಜನರಿಗೆ ದಾರಿದೀಪವಾಗಿದ್ರು. ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ ವೃಕ್ಷ ಮಾತೆ saalumarada thimmakka ಇನ್ನಿಲ್ಲವಾಗಿದ್ದಾರೆ. ನಮ್ಮೆಲ್ಲರನ್ನು ಕೂಡ ಅಗಲಿದ್ದಾರೆ. ಯಾಕಂತಂದ್ರೆ ಅವರು ಹಾಕಿಕೊಟ್ಟಂತಹ ಹಾದಿ, ಮಾರ್ಗದರ್ಶನ, ಅವರು ನೆಟ್ಟಂತಹ ಗಿಡಗಳು ಇವತ್ತು ಸಾಕಷ್ಟು ಜನಕ್ಕೆ ನೆರಳು ನೀರು ಕೊಡೋದ್ರ ಜೊತೆಗೆ ಮಳೆಯನ್ನು ಕೂಡ ಸುರಿಸಿ ಈ ವೃಕ್ಷ ಮಾತೆ ಅನ್ನುವಂತಹ ಹೆಸರುವಾಸಿಯಾಗಿದ್ರು. ಸಾಕಷ್ಟು ಬಾರಿ ಅವರ ಆರೋಗ್ಯ ಹದಗೆಡ್ತಾ ಇತ್ತು, ಏರುಪೇರಾಗ್ತಾ ಇತ್ತು. ಆದ್ರೂ ಕೂಡ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಉಳಿಸಿಕೊಳ್ಳುವ ಪ್ರಯತ್ನಗಳಾಗ್ತಾ ಇತ್ತು. ಉಳಿದ್ರಲ್ಲ, ಇನ್ನೊಂದಷ್ಟು ದಿನ ಇರ್ಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತಾ ಇದ್ವಿ. ಆದ್ರೆ ಇದೀಗ ವೃಕ್ಷ ಮಾತೆ saalumarada thimmakka ಇನ್ನಿಲ್ಲವಾಗಿದ್ದಾರೆ. ವೃಕ್ಷಮಾತೆ saalumarada thimmakka ವಿಧಿವಶರಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಅವರ ಆರೋಗ್ಯ ಏರುಪೇರಾಗ್ತಾ ಇರ್ತಾ ಇತ್ತು. ಜಯನಗರದ ಅಪೋಲೋ ಆಸ್ಪತ್ರೆಗೂ ಕೂಡ ಅವರನ್ನ ದಾಖಲಿಸಲಾಗ್ತಾ ದಾಖಲಿಸಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ saalumarada thimmakka ವಿಧಿವಶರಾಗಿದ್ದಾರೆ. ಅನೇಕ ಪ್ರಶಸ್ತಿಗಳು ಅವರ ಕಾಲಿಗೆ ಬಂದು ಅರಸಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ಎಷ್ಟೋ ಜನ ಅವರನ್ನ ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡು ಒಂದು ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ರು, ಕಾರ್ಯಗಳನ್ನ ಮಾಡ್ತಾ ಇದ್ರು. ಬಹುಶಃ ಇಂತಹ ವೃಕ್ಷ ಮಾತೆ ಮುಂದೆಂದೂ ಕೂಡ ನಮಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಇಡೀ ರಾಜ್ಯಕ್ಕೇನೆ ಒಂದು ದೊಡ್ಡ ನಷ್ಟ ಇದು ಅಂತ ಹೇಳ್ಬೋದು. ಸಾಲು ಮರದ ತಿಮ್ಮಕ್ಕನವ್ರನ್ನ ನಾವಿವತ್ತು ಕಳ್ಕೊಂಡಿದ್ದೀವಿ. ವೃಕ್ಷ ಮಾತೆ ಅಂತ ನಾವು ಅವ್ರನ್ನ ಕರಿತಾ ಇದ್ವಿ. ಯಾಕಂತಂದ್ರೆ ಇವತ್ತಿನ ಈ saalumarada thimmakka ಮುಂದಿನ ಎಷ್ಟೋ ಜನರೇಷನ್ಗೂ ಕೂಡ ಅವರು ಸ್ಫೂರ್ತಿಯಾಗಿರ್ತಾರೆ. ವೃಕ್ಷ ಮಾತೆ ಅಥವಾ saalumarada thimmakka ಅಂತ ಅಂದಿದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಹೌದಪ್ಪ, ನಾನೊಂದು ಮರ ನೆಡಬೇಕು, ನಾನೊಂದು ಒಂದು ಒಂದು ಸಣ್ಣದಾದ್ರೂ ನಮ್ಮ ಕಡೆಯಿಂದ ಒಂದು ಡೆಡಿಕೇಶನ್ ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇರ್ತಾ ಇದ್ರು. ಆದ್ರೆ ಇವತ್ತು ವೃಕ್ಷ ಮಾತೆ saalumarada thimmakka ಇನ್ನಿಲ್ಲವಾಗಿದ್ದಾರೆ. ಅಪೋಲೋ ಆಸ್ಪತ್ರೆಗೆ ಅವ್ರನ್ನ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ saalumarada thimmakka. ನಮ್ಮ metro bureau chief Ullas Kirisave ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಉಲ್ಲಾಸ್, ವೃಕ್ಷ ಮಾತೆ saalumarada thimmakka ಯಾವಾಗ್ಲೂ ಕೂಡ ಹುಷಾರಿಲ್ಲ ಅಂದಾಗ್ಲೂ ಅವ್ರು ಹುಷಾರಾಗಿ ಬರ್ಲಿ ಅಂತೇಳಿ ಸಾಕಷ್ಟು ಜನ ಪ್ರಾರ್ಥಿಸ್ತಾ ಇದ್ರು, ಹರಿಸ್ಕೊಳ್ತಾ ಇದ್ರು, ಹುಷಾರಾಗಿ ಬರ್ತಾ ಇದ್ರು ಅದೇ ರೀತಿಯಾಗಿ ಕೂಡ. ಆದ್ರೆ ವಯಸ್ಸಾದ್ರೂ ಕೂಡ ಎಲ್ಲಾ ಕಡೆಯಲ್ಲೂ ಹೋಗಿ ಎಲ್ಲರಿಗೂ ಕೂಡ ಸ್ಫೂರ್ತಿ ನೀಡುವಂತಹ ಒಂದು ಜೀವ ಮಾತೆಯಾಗಿದ್ರು, ವೃಕ್ಷ ಮಾತೆಯಾಗಿದ್ರು. ಆದ್ರೆ ಇಡೀ ದೇ ರಾಜ್ಯಕ್ಕೇನೆ ಒಂದು ನಷ್ಟ ಅಂತ ಹೇಳ್ಬೋದು. ಅವರನ್ನ ನಾವು ಕಳ್ಕೊಂಡಿದ್ದೀವಿ. ಎಷ್ಟೊತ್ತಿಗೆ ಸಾವಿಗೀಡಾದ್ರು, ಏನಾಗಿತ್ತು? ನೂರ ಹದಿನಾಲ್ಕು ವರ್ಷದ ಈ ನಂಟು ಇದೀಗ ಇಲ್ಲವಾಗಿದೆ. ಏನ್ ಹೇಳ್ತೀರಿ?
ಶಿಲ್ಪ, ವಯೋಸಹಜ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ saalumarada thimmakka ಇವತ್ತು ಜಯನಗರದಲ್ಲಿರುವಂತಹ ಅಪೋಲೋ ಆಸ್ಪತ್ರೆಯಲ್ಲಿ ಆ, ವಿಧಿವಶರಾಗಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ಅಂದ್ರೆ ಅವರು ಕಳೆದ ನಾಲ್ಕೈದು ದಿನಗಳ ಹಿಂದೆ ಅಷ್ಟನೇ ಅನಾರೋಗ್ಯ ಆಗಿತ್ತು. ಅನಾರೋಗ್ಯ ಆಗಿರೋ ಹಿನ್ನೆಲೆಯಲ್ಲಿ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಜೊತೆಗೆ ವೈದ್ಯರು ತಿಳಿಸುವಂತ ಪ್ರಕಾರ ಅವರು ಚಿಕಿತ್ಸೆಗೆ ಸಕಾರಾತ್ಮಕವಾಗಿ ಒಂದು ಸ್ಪಂದನೆಯನ್ನು ಕೂಡ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಬೆಳಗ್ಗೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತದೆ. ಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ಅವರು ಸಾವನ್ನಪ್ಪಿದ್ದಾರೆ ಅನ್ನುವಂತ ಒಂದು ಮಾಹಿತಿನೂ ಕೂಡ ಸಿಗ್ತಾ ಇರುವಂತದ್ದು. ಯಾಕೆಂತಂದ್ರೆ ಅವರು ಕೇವಲ ಆ ವೃಕ್ಷಮಾತೆ ಅನ್ನೋದಕ್ಕಿಂತ ಮುಂದಿನ ಈಗಿನ ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಜನರಿಗೆ ಒಂದ್ ರೀತಿ ಮಾದರಿ ಆಗಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಅವರು ಆ ಸಮಯದಲ್ಲೇನೆ ಸಾವಿರಾರು ಮರಗಳನ್ನ ನೆಟ್ಟು saalumarada thimmakka ಅಂತಾನೆ ಅವರು ಖ್ಯಾತಿಯನ್ನ ಪಡೆದಿದ್ರು. ಅವರ ಸೇವೆಯನ್ನ ಸ್ಮರಿಸಿ ಬಹುತೇಕ ಪ್ರಶಸ್ತಿಗಳು ಕೂಡ ಅವರಿಗೆ ಅರಸಿ ಬಂದಿದ್ವು. ಇದೆಲ್ಲದರ ಹೊರತಾಗಿನೂ ಕೂಡ ಅವರಿಗೆ ನೂರ ಹದಿನಾಲ್ಕು ವರ್ಷ ಆಗಿದ್ರು ಕೂಡ ಈಗ್ಲೂ ಕೂಡ ಲವಲವಿಕೆಯಿಂದ ಕೆಲಸವನ್ನ ಮಾಡ್ತಾ ಇದ್ರು. ಯಾರೇ ಹೋದ್ರು ಕೂಡ ಅವರನ್ನ ಮಾತನಾಡ್ಸೋದಾಗಿರ್ಬೋದು, ಪ್ರತಿಯೊಂದನ್ನು ಕೆಲಸಗಳನ್ನ ಅವರೇ ಮಾಡ್ಕೊಳ್ತಾ ಇದ್ರು. ಆದ್ರೆ ಈಗ ಇತ್ತೀಚೆಗೆ ಒಂದು ಒಂದೂವರೆ ವರ್ಷದ ಹಿಂದೆ ಅವರು ಮುಂಚಿನಷ್ಟು ಗೆಲುವು ಇರ್ಲಿಲ್ಲ ಅವನಲ್ಲಿ ಅವರಲ್ಲಿ ಅನ್ನುವಂಥದ್ದು ಗೊತ್ತಾಗ್ತಿತ್ತು. ಹಾಗೇನೆ ಕಳೆದ ನಾಲ್ಕೈದು ದಿನಗಳ ಹಿಂದೆ ಅವರನ್ನ ಜಯನಗರದ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಯಾಕೆಂತಂದ್ರೆ ಅವರಿಗೆ ಒಂದಷ್ಟು ಸಮಸ್ಯೆಗಳಿತ್ತು. ನೂರ ಹದಿನಾಲ್ಕು ವರ್ಷ ಆಗಿರೋದ್ರಿಂದ ಅವರಿಗೆ ವಯೋಸಹಜ ಸಮಸ್ಯೆನೂ ಕೂಡ ಇತ್ತು. ಹೀಗಾಗಿ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಮೂರು ದಿನಗಳ ತನಕನೂ ಕೂಡ, ಅಂದ್ರೆ ನಿನ್ನೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ತನಕನೂ ಕೂಡ ಅವರು ಚಿಕಿತ್ಸೆಗೆ ಸ್ಪಂದನೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂತ ಒಂದು ಮಾಹಿತಿಯನ್ನ ಅಪೋಲೋ ಆಸ್ಪತ್ರೆ ವೈದ್ಯರು ತಿಳಿಸಿರುವಂತದ್ದು. ಆದ್ರೆ ಹನ್ನೆರಡು ಗಂಟೆ ಸುಮಾರಿಗೆ ಅವರು ಚಿಕಿತ್ಸೆಗೆ ಸ್ಪಂದನೆಯನ್ನ ಮಾಡದೆ ಅವರ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಸಾವನ್ನಪ್ಪಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ಅದ್ರ ಜೊತೆಗೆ ಇನ್ನು ಮುಂದಿನ ವಿಧಿವಿಧಾನ ಕಾರ್ಯಗಳು ಯಾವ ರೀತಿಯಾಗಿ ನಡೆಯುತ್ತೆ ಅವ ಎಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗ್ಬೇಕಾಗಿದೆ ಶಿಲ್ಪಾ.
ಓಕೆ, ಧನ್ಯವಾದ ಉಲ್ಲಾಸ್ ಡೀಟೇಲ್ಸ್ಗಾಗಿ. ಎರಡ್ ಸಾವಿರದ ಹತ್ತೊಂಬತ್ತರ ಪದ್ಮ ಪ್ರಶಸ್ತಿ ಪುರಸ್ಕೃತೆ saalumarada thimmakka ನಮ್ಮೆಲ್ಲರೂ ಕೂಡ ಅಗಲಿದ್ದಾರೆ.